ಎಲ್ಲರಿಗೂ ನಮಸ್ಕಾರ. ಪರ್ವ ಕಥೆಯನ್ನ ಮತ್ತೆ ಮುಂದುವರಿಸೋಣ. ಯುದ್ಧರಂಗದಲ್ಲಿ ಒಂದು ಸಣ್ಣ ಗಾಯ ಧರ್ಮಜನ್ಗೆ ಆಗಿರುತ್ತೆ. ಅವನು ಯುದ್ಧದಿಂದ ನಿವೃತ್ತಿ ಹೊಂದಿ ಶಿಬಿರಕ್ಕೆ ಬಂದು ವಿಶ್ರಾಂತಿ ತಗೊಳ್ತಾ ಇರ್ತಾನೆ. ಆದ್ರೆ ಇವನಿಗೆ ಗಾಯ ಆಗಿದೆ, ವಿಶ್ರಾಂತಿ ತಗೊಳಕ್ ಹೋದ ಅನ್ನೋ ವಿಚಾರ ತಿಳಿದು ಅರ್ಜುನ ಗಾಬರಿಯಿಂದ ತನ್ನ ಸೈನ್ಯವನ್ನ ನಕುಲನಿಗೆ ಒಪ್ಪಿಸಿ ಬಂದು ನೋಡಿದ್ರೆ ಹಣೆಯಲ್ಲಿ ಮತ್ತು ಭುಜದ ಹತ್ರ ಸಣ್ಣ ಸಣ್ಣ ಗಾಯಗಳಾಗಿರುತ್ತೆ. ಅದರಿಂದ ಒಂದು ಹನಿ ರಕ್ತ ಅಥವಾ ಎರಡು ಹನಿ ರಕ್ತ ಉದುರಿರುತ್ತೆ. ಇಷ್ಟಕ್ಕೆ ಇವನ್ ಬಂದ್ನಲ್ಲ ಅಂತ ಹೇಳ್ಬಿಟ್ಟು ಅರ್ಜುನ ಸಿಟ್ಟು ಮಾಡ್ಕೊಳ್ತಾ ಇರ್ತಾನೆ. ಜೊತೆಗೆ ಮುಂದಕ್ಕೆ ಹೇಳ್ತಾನೆ ಅವನು, ಬರೀ ಇಷ್ಟಕ್ಕೆ ರೇಗ್ತೀನ ನಾನು? ಇಷ್ಟಕ್ಕೂ ನಾನೆಲ್ಲ ರೇಗ್ತಾ ಇದ್ದೀನಿ, ವಾಸ್ತವ ಸಂಗತಿ ಹೇಳ್ತಾ ಇದ್ದೀನಿ ಕೇಳಿಸ್ಕೊ. ನಾನು ಕೃಷ್ಣ ಗಾಬರಿಯಿಂದ ನದಿ ದಾಟ್ಕೊಂಡು ಈ ಕಡೆಗೆ ಬರ್ತಿದ್ವಿ. ನಮ್ಮ ಶಿಬಿರದ ನಾಯಿಗಳು ನಮ್ಮನ್ನೇ ನೋಡಿ ಬೊಗಳಿದ್ವು, ಮೇಲ್ ಬೀಳ್ತಿದ್ವು ಈ ರಾತ್ರಿನಲ್ಲಿ. ಅಂದ್ರೆ ಬಾಣಗಳು ತಗುಲಿ ನಮ್ಮ ಮುಖದಲ್ಲೂ ಎಷ್ಟು ಗಾಯಗಳಾಗಿಲ್ಲ ನೀನೇ ಹೇಳು. ನಿನ್ನ ಮುಖದಲ್ಲಿ ಎಷ್ಟಾಗಿದೆ ನೋಡ್ಕೊಂಡಿದ್ಯಾ? ಇಲ್ಲಿಗೆ ಬಂದ್ರೆ ದ್ರೌಪದಿಯಿಂದ ಶುಶ್ರೂಷೆ ಮಾಡ್ಕೊಂತ ಈ ಮಹಾರಾಜ ಮಲ್ಕೊಂಡಿದ್ದ. ಯಾರು ಬಂದವರು? ಅರ್ಜುನನ ಕರ್ಣನ್ ಕೊಂದಾಯ್ತಾ? ಅವನ ಶಿರವನ್ನ ಕತ್ತರಿಸಿ ಎಸದ್ಯಾ ಅಂತ ಒಂದೇ ಉಸಿರಿಗೆ ಕೇಳ್ದ. ಇನ್ನು ಇಲ್ಲ ಅಂತ ನಾನು ಅಂದಿದ್ದೆ ತಡ, ಮುಂದಿನ ಒಂದು ಮಾತಿಗೂ ಅವಕಾಶ ಕೊಡದೆ ಇನ್ನು ಮಾತಾಡ್ಬೇಡ, ಬಾಯಿ ಮುಚ್ಚು, ಕರ್ಣನನ್ನ ಎದುರಿಸ್ಲಾರ್ದೆ ಹೆದರ್ಕೊಂಡು ಬಂದಿದ್ಯಾ ನೀನು, ನಿಂಗೆ ನಾಚಿಕೆ ಆಗ್ಬೇಕು, ನಿನ್ನ ಜಂಬದ ಗಾಂಡೀವಕ್ಕೆ ನಾಚಿಕೆ ಆಗ್ಬೇಕು, ನಮ್ಮ ತಂದೆ ಪಾಂಡುವಿನ ಕ್ಷಾತ್ರ ಕೀರ್ತಿಗೆ ನಾಚಿಕೆ ಆಗ್ಬೇಕು, ಇನ್ಮೇಲೆ ನನಗೆ ನಿನ್ನ ಮುಖ ತೋರಿಸ್ಬೇಡ, ಇದು ನನ್ನ ಆಜ್ಞೆ ಅಂತ ಮನಸ್ಸಿಗೆ ಬಂದ ಹಾಗೆ ಬೈದು ಗದರಿಸ್ದ. ಅಂದ್ರೆ ನಾಯಿಯನ್ನು ಗದರಿಸಲ್ವಾ, ಆ ಥರ ನನ್ನನ್ನು ಗದರಿಸ್ತಾ ಇದ್ದಾನೆ. ಮೊದಲು ಈ ಮುಟ್ಟಾಳನ ಕುತ್ತಿಗೆಯನ್ನ ಕತ್ತರಿಸಿ ಶಿರವನ್ನು ಎಸಿಬೇಕೋ ಬೇಡ ನೀನೇ ಹೇಳು. ಇವನ್ಗಾಗಿರೋದು ಸಣ್ಣ ಸಣ್ಣ ಗಾಯಗಳು, ಅದಕ್ಕೆ ತಾನು ಯುದ್ಧದಿಂದ ನಿವೃತ್ತನಾಗಿ ಬಂದಿದ್ದಾನೆ. ಆದ್ರೆ ಇವನ್ಗೆ ಏನಾಯ್ತು ಅನ್ನೋ ಗಾಬರಿಯಿಂದ ಇವನ್ ನೋಡೋಕ್ಕೆ ನಾನು ಬಂದ್ರೆ ಇವನ್ ಈ ಥರ ಹೇಳ್ಬಹುದಾ, ನೀನೇ ಹೇಳು. ಭೀಮ ಹೇಳೋದೇ ಸರಿ, ಹಿರಿಯಣ್ಣ ಅನ್ನೋ ಭಯಭಕ್ತಿಯಿಂದ ಇವನಿಗೆ ಯಜಮಾನಿಕೆ ಬೆಳೆಯಕ್ಕೆ ಬಿಟ್ಟವಲ್ಲ, ಅದು ನಾವು ಮಾಡಿದ ತಪ್ಪು. ಭೀಮ ಹೇಳ್ದ ಹಾಗೇನೆ ಜಯದ್ರಥನನ್ನ ಆಗ್ಲೇ ಕೊಂದಿದ್ರೆ ಅವನು ನನ್ನ ಮಗ ಅಭಿಮನ್ಯುವನ್ನ ಕೊಲ್ಲಕ್ಕೆ ಆಗ್ತಾ ಇರ್ಲಿಲ್ಲ. ಈ ಅಯೋಗ್ಯನ ಧರ್ಮೋಪದೇಶದಿಂದಲೇ ನಾನು ಆಗ ಭೀಮನನ್ನ ತಡೆದೆ ಮೂರ್ಖ ಕೆಲಸ ಮಾಡಿ ಆ ಜಯದ್ರಥನ ಬದುಕೋಕ್ ಬಿಟ್ವಿ. ಇದರಿಂದ ಏನಾಯ್ತು, ನನ್ನ ಮಗ ಸಾಯೋ ಹಾಗಾಯ್ತು ಅಲ್ವಾ, ನೀನೇ ಹೇಳು ದ್ರೌಪದಿ ಅಂತ ನ್ಯಾಯ ಹೇಳೋನ ಹಾಗೆ ದ್ರೌಪದಿ ಕಡೆಗೆ ಅರ್ಜುನ ತಿರುಗ್ತಾನೆ. ಇನ್ನು ಮಾತು ಬೆಳೀತಾ ಇರೋದ್ರಿಂದ ಇವನು ಅಣ್ಣನ ಮೇಲೆ ಕತ್ತಿ ಪ್ರಯೋಗಿಸೋದಿಲ್ಲ, ಬರೀ ಮಾತಾಡ್ತಾನೆ ಅನ್ನೋ ಒಂದು ಧೈರ್ಯ ದ್ರೌಪದಿಗೂ ಇಷ್ಟೊತ್ತಿಗೆ ಬಂದಿರುತ್ತೆ.
ಯುಯುಧಾನನಿಗೆ ಸ್ವಲ್ಪ ಮೊದಲೇನೆ ಈ ಒಂದು ನಂಬಿಕೆ ಬಂದಿರುತ್ತೆ. ಕೃಷ್ಣ ಮಾತ್ರ ಯಾವುದೇ ಆತಂಕ ಇಲ್ಲದವನ ಹಾಗೆ ನೋಡ್ತಾ ನಿಂತಿರ್ತಾನೆ. ಅಷ್ಟರಲ್ಲಿ ಮಲ್ಕೊಂಡಿದ್ದ ಧರ್ಮಜ ಎದ್ದು ಕೂತ್ಕೊಂತಾನೆ. ಇನ್ನೊಂದು ಕ್ಷಣದಲ್ಲಿ ಎರಡು ಕೈಗಳಿಂದಲೂ ತನ್ನ ಎದೆ ಬಡ್ಕೊಂಡು ಗಟ್ಟಿಯಾಗಿ ಹೇಳಕ್ ಶುರು ಮಾಡ್ತಾನೆ. ಅರ್ಜುನ, ನಾನು ಕ್ಷಮೆಗೂ ಅರ್ಹನಲ್ಲ, ನೀಚ, ಅಯೋಗ್ಯ, ನಿಮ್ಮನ್ನೆಲ್ಲ ಈ ಕಷ್ಟಕ್ಕೆ ಸಿಕ್ಕಿಸಿದ ಪರಮಪಾಪಿ ನಾನು. ನಿನ್ನ ಖಡ್ಗದ ಅಲುಗಿಂದಲೇ ಪ್ರಾಣ ಹೋದ್ರೇನೆ ನನಗೆ ಸರಿಯಾದ ಪ್ರಾಯಶ್ಚಿತ್ತ ಆಗುತ್ತೆ. ಮುಂದಿನ ಜನ್ಮಕ್ಕೆ ಒಳ್ಳೆ ಬುದ್ಧಿನೂ ಬರುತ್ತೆ. ಕೊಂದು ಬಿಡು ನನ್ನ, ನನಗೆ ತಕ್ಕ ಶಿಕ್ಷೆಯನ್ನು ಕೊಡು ಅಂತ ಹೇಳ್ಬಿಟ್ಟು ಅಷ್ಟೇ ಗಟ್ಟಿಯಾಗಿ ಬಿಕ್ಕಂತ ನೆಲಕ್ಕೆ ಬಾಗಿ ತನ್ನ ಎರಡು ಕೈಗಳನ್ನು ಅರ್ಜುನನ ಕಾಲುಗಳ ಕಡೆಗೆ ಚಾಚಿ ಸಾಷ್ಟಾಂಗ ಹಾಕಿ ಅರೆಬರೆ ಕೇಳೋನ್ ಹಾಗೆ ಬಡಬಡಿಸ್ತಾನೆ. ನನ್ನ ಕ್ಷೇಮವನ್ನು ವಿಚಾರಿಸಕ್ಕೆ ನೀನು ಇಷ್ಟೊಂದು ಆತಂಕಗೊಂಡು ಬಂದೆ ಅಂತ ನನಗೆ ಗೊತ್ತಿರಲಿಲ್ಲ ತಮ್ಮ. ಬೇಕಾದ್ರೆ ದ್ರೌಪದಿನಾದ್ರೂ ಕೇಳು. ಆ ಕರ್ಣನ ಭಯದಿಂದಲೇನೆ ನಾನು ರಾತ್ರಿ ಎಲ್ಲ ಬಡಬಡಿಸ್ತಿದ್ನಂತೆ. ಅವನೆಲ್ಲಿ ಬಂದು ನನ್ನನ್ನು ಸೆರೆ ಹಿಡಿದು ದುರ್ಯೋಧನನಿಗೆ ಒಪ್ಪಿಸ್ಬಿಡ್ತಾನೋ ಅನ್ನೋ ಭಯದಿಂದ ಕಂಗಾಲಾಗ್ಬಿಟ್ಟಿದ್ದೆ. ಹೇಗೂ ಈಗ ಯುದ್ಧಾರಂಭದಲ್ಲಿ ಮಾಡಿ ಕೊಂಡ ನಿಯಮಗಳೆಲ್ಲ ಕೊಚ್ಚಿ ಹೋಗಿವೆ. ಇನ್ನು ಕರ್ಣ ಸುತ್ತದಾರಿ ಹಿಡ್ಕೊಂಡು ನದಿ ದಾಟಿ ಇಲ್ಲಿಗೆ ನುಗ್ಗಿದ್ರೆ ಈ ಶಿಬಿರದ ರಕ್ಷಕರು ನನ್ನನ್ನು ರಕ್ಷಿಸ್ತಾರಾ ಅನ್ನೋ ಒಂದು ಆತಂಕ ನನಗಿತ್ತು. ಆ ಆತಂಕದಲ್ಲೇ ನಿನ್ನ ಮೇಲೆ ರೇಗ್ಬಿಟ್ಟೆ. ಸಾಕ್ಷಾತ್ ಇಂದ್ರನಿಗೆ ಸಮಾನನಾದ ನಿನಗೆ ಅಂಜಿಕೆ ಅನ್ನೋದಿರೋದುಂಟಾ? ನಿನ್ನ ಗಾಂಡೀವದ ಠೇಂಕಾರಕ್ಕೆ ಇಡೀ ಭೂಮಂಡಲನೇ ನಡುಗುತ್ತೆ ಅಂತ ಇನ್ನು ಮಾತು ಮುಂದುವರಿಸ್ತಾ ಇರ್ತಾನೆ. ಅಷ್ಟರಲ್ಲಿ ಕೃಷ್ಣ ಅವನನ್ನು ತಡೆದು ಮೊದಲ ಸಲ ಬಾಯಿ ಬಿಡ್ತಾನೆ. ಸರಿ, ಅಕಸ್ಮಾತ್ ನಿನ್ನನ್ನು ಸೆರೆ ಹಿಡಿದು ದುರ್ಯೋಧನನಿಗೆ ಒಪ್ಸಿದ್ರು ಅವನು ಏನ್ ಮಾಡಬಲ್ಲ? ನೀನ್ ಯಾಕೆ ಇಷ್ಟು ಹೆದರ್ಕೋಬೇಕು, ಅವನು ಚಿತ್ರಹಿಂಸೆ ಕೊಡ್ತಾನೆ ಅಂತ ಅಂತ ಹೇಳ್ತಾನೆ. ಆಗ ಧರ್ಮಜ ಹೇಳ್ತಾನೆ, ರಾತ್ರಿ ಕನವರ್ಕೆಯಲ್ಲಿ ನನಗನ್ನಿಸ್ತು, ದುರ್ಯೋಧನ ಕೈಗೆ ಸಿಕ್ಕಿದ್ರೆ ಅವನು ಶಿಬಿರದಲ್ಲಿ ಕೂರಿಸ್ಕೊಂಡು ಕಣ್ಸಾದ್ರೆ ಮತ್ತೆ ಪಗಡೆ ಜೂಜಾಡ್ಬಾ ಅಂತ ಗಹಗಹಿಸಿ ನಗುತ್ತಾನೆ, ಸವಾಲು ಹಾಕದೆ ಬಿಡೋದಿಲ್ಲ ಅನ್ನಿಸ್ತು. ಆಗ ನಾನು ಏನ್ ಮಾಡ್ಬೇಕು ಅಂತ ಧರ್ಮಜ ಹೇಳ್ತಾನೆ. ಆಡೋದಿಲ್ಲ ಅಂತ ನೀನ್ ಹೇಳ್ಬೇಕು ಅಂತ ಕೃಷ್ಣ ಗಟ್ಟಿಯಾಗಿ ಹೇಳ್ತಾನೆ. ಅಲ್ಲ, ಕ್ಷತ್ರಿಯನಾಗಿ ರಾಜಸೂಯ ಮಾಡಿರೋ ರಾಜ ನಾನು, ಹಾಗನ್ನಕ್ಕೆ ಆಗತ್ತಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಧರ್ಮಜನ ಕಣ್ಣುಗಳಲ್ಲಿನ ಗುಡ್ಡೆಗಳು ಅಸಹಾಯಕವಾಗಿ ತಿರುಗುತ್ತಿರುತ್ತವೆ. ಅರ್ಜುನ, ನೀನೇನ್ ಹೇಳ್ತೀಯಾ ಅಂತ ಕೃಷ್ಣ ಅವನ ಕಡೆ ತಿರುಗೋಷ್ಟರಲ್ಲಿ ಅರ್ಜುನ ಬಿಕ್ಕಿ ಬಿಕ್ಕಿ ಅಳಕ್ ಶುರು ಮಾಡ್ತಾನೆ. ಯಾಕೆ, ಏನಾಯ್ತು ನಿನಗೆ ಅಂತ ಕೃಷ್ಣ ಕೇಳಿದಾಗ, ಕೃಷ್ಣ, ಪಿತೃ ಸಮಾನನಾದ ಹಿರಿಯಣ್ಣನನ್ನ ಇಷ್ಟೊಂದು ಅಗೌರವವಾಗಿ ಬೈದ ನಾನು ಈ ಭೂಮಂಡಲದಲ್ಲಿ ಬದುಕಲೇಬಾರದು, ಮರಣವೇ ನನಗೆ ತಕ್ಕ ಶಿಕ್ಷೆ ಇಕೋ ಅಂತ ಹೇಳ್ಬಿಟ್ಟು ತನ್ನ ಕೈಯಲ್ಲಿದ್ದ ಕತ್ತಿಯನ್ನ ತನ್ನ ಕೊರಳು ಕಡೆಗೆ ಗುರಿ ಮಾಡಿ ಮೇಲಕ್ಕೆ ಎತ್ತುತ್ತಾನೆ. ಬಲಗಡೆಗಿದ್ದಂತಹ ಆಗ ಬಲಗಡೆ ಇದ್ದ ಸಾತ್ಯಕಿ ತಕ್ಷಣ ಅವನ ರಟ್ಟೆಯನ್ನು ಹಿಡ್ಕೊಳ್ತಾನೆ, ಕತ್ತಿಯನ್ನು ಕಿತ್ತು ದೂರ ಇಡ್ತಾನೆ. ಅರ್ಜುನ ಮತ್ತಷ್ಟು ಬಿಕ್ತಾನೆ, ನನಗೆ ಅಪ್ಪನನ್ನು ನೋಡೋದು ನೆನಪೇ ಇಲ್ಲ, ಹಿರಿಯ ಅಣ್ಣನನ್ನು ನಾನು ಯಾವತ್ತೂ ಪಿತೃಸ್ಥಾನದಲ್ಲೇ ನೋಡಿರೋದು. ಆ ಅಂಥವನು ನನ್ನ ಕಾಲು ಮುಟ್ಟಿದ್ರಿಂದ ಉಂಟಾಗಿರೋ ಪಾಪವನ್ನು ನಾನು ಹೇಗೆ ತೊಳ್ಕೋಬೇಕು? ಅಲ್ಲದೆ ಅಣ್ಣ ತಮ್ಮಂದ್ರಲ್ಲೇ ಹೀಗೆ ಒಮ್ಮತ ಇಲ್ಲ ಅಂತ ತಿಳಿದ್ರೆ ಶತ್ರುಗಳು ಬೊಬ್ಬೆ ಹಾಕೊಂಡು ನಗೋದಿಲ್ವಾ? ಯುಯುಧಾನ, ನನ್ನ ಕತ್ತಿಯನ್ನು ಕೊಟ್ಬಿಡು, ನಾನು ಸಾಯ್ತೀನಿ ಅಂತ ಹೇಳ್ಬಿಟ್ಟು ಕೈ ನೀಡಿ ಮತ್ತಷ್ಟು ಕಣ್ಣೀರನ್ನು ಸುರಿಸ್ತಾನೆ. ಈಗ ಸಾತ್ಯಕಿಗೆ ಮುಜುಗರ ಆಗಕ್ಕೆ ಶುರು ಆಗುತ್ತೆ. ಜೊತೆಗೆ ಗಂಡಸರು, ಅದರಲ್ಲೂ ಅರ್ಜುನ ಹೀಗೆ ಅಳ್ತಾನ ಅನ್ನೋ ಒಂದು ಆಶ್ಚರ್ಯನೂ ಅವನಿಗೆ ಮೂಡ್ತಾ ಹೋಗುತ್ತೆ. ಅವನ ದೃಷ್ಟಿ ದ್ರೌಪದಿ ಕಡೆಗೆ ಹರಿಯುತ್ತೆ. ಆಕೆ ಮ್ಲಾನಳಾಗಿ ತಲೆ ತಗ್ಗಿಸಿ ನಿಂತಿರ್ತಾಳೆ. ಅವಳು ಉಸಿರನ್ನು ಗಟ್ಟಿಯಾಗಿ ಆಡ್ತಾ ಇದ್ದಾಳೆ ಅನ್ನೋದು ಅವಳು ತೊಟ್ಟಿದ್ದ ಪಾವಡ ಮತ್ತು ಮೇಲುಮೈಯನ್ನು ಸುತ್ತಿದ್ದ ಬಿಳಿ ಕಂಬಳಿಗಳ ಏರಿಳಿತದಿಂದ ತುಳಿ ತಿಳಿದಿರುತ್ತೆ. ಸ್ವಲ್ಪ ಹೊತ್ತು ಅಲ್ಲಿ ಯಾರು ಮಾತಾಡೋದಿಲ್ಲ. ಸುತ್ತ ನಿಶ್ಶಬ್ದದಲ್ಲಿ ದೂರದ ಯುದ್ಧ ಸ್ಥಳದಿಂದ ಕ್ಷೀಣವಾಗಿ ಹಾಹಾಕಾರ, ಹೋಹೋಕಾರಗಳು, ಆನೆಗಳ ಗೀಳು ಎಲ್ಲ ಕೇಳಿ ಬರ್ತಾ ಇರುತ್ತೆ. ಮಧ್ಯ ಮಧ್ಯ ನಿಶ್ಶಬ್ದ ಮತ್ತು ಹಕ್ಕಿಗಳ ಚಿಲಿಪಿಲಿನಾದನು ಕೇಳಿಸ್ತಾ ಇರುತ್ತೆ. ಆನಂತರ ಕೃಷ್ಣ ಹೇಳ್ತಾನೆ, ಹದಿನೈದು ದಿನ ಆಯಿತು ಯುದ್ಧ ಶುರುವಾಗಿ, ಯಾರಿಗೂ ನಿದ್ದೆ ಅನ್ನೋದೇ ಇಲ್ಲ. ಮೂರು ದಿನದಂತೂ ಯಾರೂ ಕಣ್ಣೇ ಮುಚ್ಚಿಲ್ಲ. ಬುದ್ಧಿ ಹೇಗೆ ಸ್ಥಿಮಿತದಲ್ಲಿರೋಕ್ಕೆ ಸಾಧ್ಯ? ಅರ್ಜುನ, ಸಾತ್ಯಕಿ ನಿನ್ನೆ ಮಧ್ಯಾಹ್ನದಿಂದ ನಿದ್ದೆ ಮಾಡಿ ಬಳಲಿಕೆ ಹೋಗ್ಲಾಡಿಸ್ಕೊಂಡಿದ್ದಾನೆ. ಕೊನೆ ಪಕ್ಷ ಅವನ ಬುದ್ಧಿಯಾದರೂ ಸಮಸ್ಥಿತಿಯಲ್ಲಿದೆ. ನಾನು ಅವನ ರಥವನ್ನು ನಡೆಸ್ತೀನಿ, ಅವನು ನಿನ್ನ ದಳವನ್ನು ಮುನ್ನಡೆಸ್ತಾ ಇರಲಿ, ನೀನು ಒಂದು ಒಪ್ಪತ್ತು ನಿದ್ದೆ ಮಾಡಿ ಬಾ ಅಂತಾನೆ. ಏನಂದೆ ಕೃಷ್ಣ ಅಂತ ಅರ್ಜುನ ಕೇಳ್ತಾನೆ. ಏನಿಲ್ಲ, ನಿದ್ದೆ ಇಲ್ಲದೆ ನಿನ್ನ ಬುದ್ಧಿ ದಿಕ್ಕು ತಪ್ಪಿದೆ, ಒಪ್ಪತ್ತು ನಿದ್ದೆ ಮಾಡಿ ಬಾ ಅಂದೆ ಅಂತಾನೆ. ಆಗ ಅರ್ಜುನ ಹೇಳ್ತಾನೆ, ಈ ಅರ್ಜುನ ನಿದ್ದೆಯನ್ನು ಗೆದ್ದವನು ಅನ್ನೋದನ್ನು ಯಾಕೆ ಮರಿತಾ ಇದೆಯಾ? ಇನ್ನೂ ಹದಿನೈದು ದಿನ ಆದರೂ ಕೂಡ ನಾನು ನಿದ್ದೆ ಇಲ್ಲದೆ ಎಚ್ಚರವಾಗಿ ಇರಬಲ್ಲೆ. ಈಗ ನನ್ನ ಪ್ರತಿಜ್ಞೆಯನ್ನು ಕೇಳು. ಕರ್ಣನನ್ನು ಕೊಲ್ಲೋವರೆಗೂ ಶಿಬಿರಕ್ಕೆ ಹಿಂತಿರುಗೋದಿಲ್ಲ, ಅಣ್ಣನಿಗೆ ಮುಖ ತೋರಿಸೋದಿಲ್ಲ ಅಂತ ಹೇಳ್ಬಿಟ್ಟು, ಅಣ್ಣ ನಿನ್ನ ಪಾದದ ಮೇಲೆ ಆಣೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬಗ್ಗಿ ಧರ್ಮಜನ ಎರಡು ಕಾಲುಗಳನ್ನು ಗಟ್ಟಿಯಾಗಿ ತಬ್ಕೋತಾನೆ. ಅಣ್ಣ ತಮ್ಮನ ತಲೆಯನ್ನು ಎದೆಗೆ ಆನಿಸಿ ತಬ್ಬಿ ಹಿಡ್ಕೋತಾನೆ. ಇನ್ನು ನಿನ್ನ ಪ್ರತಿಜ್ಞೆಗೆ ಕಾಲಮಿತಿ ಹಾಕದೇ ಇರೋದೇ ಒಂದು ಅದೃಷ್ಟ ಅನ್ನೋ ಒಂದು ಕೃಷ್ಣನ ಮಾತು ಯುಯುಧಾನಿಗೆ ತಕ್ಷಣ ಅರ್ಥ ಆಗುತ್ತೆ. ಪರಸ್ಪರರ ಅಪ್ಪುಗೆಯಲ್ಲಿ ಮುಳುಗಿದ್ದ ಅಣ್ಣ ತಮ್ಮಂದಿರ ತನಕ ಅದು ಇಳಿಯೋದಿಲ್ಲ. ದ್ರೌಪದಿ ಮಾತ್ರ ಮೊದಲಿನ ಹಾಗೇನೆ ನೋಡ್ತಾ ನಿಂತಿರ್ತಾಳೆ. ಸರಿ, ಹಾಗಾದ್ರೆ ನಡಿ, ಶತ್ರುಗಳಿಗೆ ವಿಶ್ರಾಂತಿಗೆ ಅವಕಾಶ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಅರ್ಜುನನ ಎಡತೋಳನ್ನ ಹಿಡ್ಕೊಂಡು ಕೃಷ್ಣ ಪಕ್ಕಕ್ಕೆ ತಿರುಗ್ತಾನೆ. ಯುಯುಧಾನ, ನಿನ್ನ ವಿಶ್ರಾಂತಿ ಆಗಿದ್ರೆ ಪ್ರಾತಃ ವಿಧಿಗಳನ್ನ ಮುಗಿಸ್ಕೊಂಡು ಕಥನ ಸ್ಥಳಕ್ಕೆ ಬಾ.
ನಮ್ಮಲ್ಲಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ನಿದ್ದೆ ಬೇಕು. ಧೃಷ್ಟದ್ಯುಮ್ನ ತನ್ನ ಸೈನಿಕರಿಗೆಲ್ಲ ಪಾಳಿಯಂತೆ ನಿದ್ದೆ ಮಾಡೋ ವ್ಯವಸ್ಥೆಯನ್ನ ಮಾಡಿದ್ದಾನೆ. ಹಾಗಾಗಿ ಒಬ್ಬರೇನೆ ನಿಂತು ಯುದ್ಧ ಮಾಡೋದಿಲ್ಲ, ಬದಲಾಗಿ ಪಾಳಿ ಹಾಗೆ ನಿಂತ್ಕೊಂಡು ಒಬ್ಬರು ನಂತರ ಮತ್ತೊಬ್ಬರು ಈ ಥರ ಯುದ್ಧ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ತಲೆಗೂ ಮುಸುಕು ಬರೋ ಹಾಗೆ ಬೆಚ್ಚಗೆ ಕಂಬಳಿ ಹೊದ್ಕೊಂಡು ಯುಯುಧಾನ ಬಯಲು ಕಡೆಗೆ ನಡೀತಾನೆ. ಅಷ್ಟೊತ್ತಿಗೆ ಚಳಿಗಾಲದ ಬೆಳಕು ಹರಿತಾ ಇರುತ್ತೆ. ಹಕ್ಕಿ ಪಕ್ಷಿಗಳ ಚಿಲಿಪಲಿನೂ ಕೂಡ ಸ್ವಲ್ಪ ಕಡಿಮೆನೇ ಇರುತ್ತೆ. ಅವನ ದೃಷ್ಟಿ ಕಳೆದ ಹದಿನೈದು ದಿನದಿಂದ ಯುದ್ಧ ನಡೆದ ದಿಕ್ಕುಗಳ ಕಡೆಗೆ ತಿರುಗುತ್ತೆ. ಮಪ್ಪುಗತ್ತಲಿಗೆ ಏನು ಹೆಚ್ಚಾಗಿ ಕಾಣಿಸ್ತಿರೋದಿಲ್ಲ, ಅಥವಾ ತಿಂದು ತಿಂದು ಕಟ್ಟರೆಯಿಂದ ಮಲಾಮೆ ಬಂದಿದೆಯೋ ಈ ರಣಹದ್ದಗಳಿಗೆ, ಆಕಾಶದಲ್ಲಿ ಕಾಣಿಸ್ತಾ ಇಲ್ಲ ಅವು ಅಂತ ಅಂದ್ಕೊಳ್ತಾನೆ. ನದಿಯಿಂದ ಈಚೆಗೆ ಕೊಳೆತ ಹೆಣಗಳ ವಾಸನೆ ಕಡಿಮೆ ಅಂತ ಅನ್ಸುತ್ತೆ. ತಕ್ಷಣವೇ ದಿನ ಬೆಳಗೆದ್ದು ಬಯಲು ಕಡೆಗೆ ಹೋಗುವಾಗ ತನ್ನೂರಿನಲ್ಲಿ ನೋಡ್ತಾ ಕೂತ್ಕೊಳ್ಳೋ ಸಮುದ್ರದ ನೆನಪು ಅವನಿಗೆ ಬರುತ್ತೆ. ಸದಾ ಬೋರ್ಗರಿತಿದ್ದ ಹಸಿರು ಅಲೆಗಳನ್ನು ನೋಡಿ ಎಷ್ಟು ಯುಗಗಳಾದವೋ ಅನ್ನೋ ಒಂದು ನೆನಪು ಬರುತ್ತೆ. ಹಾಳಾದ್ದು ಈ ಯುದ್ಧ ಮುಗಿಸಿ ಬೇಗ ಹಿಂತಿರುಗಿ ಬಿಡಬೇಕು ಅನ್ಕೊಂತಾನೆ. ಜೊತೆಗೆ ನಾನು ಬದುಕು ಉಳಿದ್ರೆ ಅನ್ನೋ ಮಾತು ಕೂಡ ಅವನಿಗೆ ಅನಿಸುತ್ತೆ. ಬದುಕೋದು ಸಾಯೋದು ಅಂತೂ ಯುದ್ಧ ಬೇಗ ಮುಗಿಬೇಕು ಅನ್ನೋ ಒಂದು ಇಚ್ಛೆ ಸ್ಪಷ್ಟ ಆಗ್ತಾ ಇರಬೇಕಾದ್ರೆ ಕೃಷ್ಣ ಹೇಳಿರೋದು ಸರಿ. ಶತ್ರುಗಳಿಗೆ ವಿಶ್ರಾಂತಿಗೆ ಮತ್ತು ತಿಳಿಯಾಗಿ ಆಲೋಚನೆ ಮಾಡೋಕ್ಕೆ ಅವಕಾಶವನ್ನೇ ಕೊಡದೆ ಸುತ್ತಲಿಂದ ಒಂದೇ ಸಮ ಹೊಡೆದ್ರೆ ಮಾತ್ರ ಬೇಗ ಈ ಯುದ್ಧ ಮುಗಿಯುತ್ತೆ. ಭೀಮ ಮಾಡೋದೇ ಸರಿ, ಮುಗಿಸೋದಂತೆ ಅವನ ಗುರಿಯಾಗಿರುತ್ತೆ. ಬಿಲ್ಲು ಬಾಣಗಳ ಕೌಶಲ, ಪ್ರತಾಪ ಮೆರೆಯುವಂತಹ ವರಸೆಗಳು, ನೋಡಿದವರು ತಲೆದೂಗಬೇಕು ಅನ್ನುವಂತಹ ಚಳಕ, ತನ್ನ ಒಗ್ಗಡಕೆಯನ್ನು ತಾನೇ ಕೇಳಬೇಕು ಅನ್ನೋ ಬಯಕೆ, ಶೂರ ಪ್ರತಿಜ್ಞೆಗಳು ಇವ್ಯಾವೂ ಅವನ ಹತ್ರ ಇಲ್ಲ. ಗುಡುಗ್ನ ಹಾಗೆ ನುಗ್ಗಿ ಬರ್ತಾನೆ. ಬಂದು ಅಂತ ಅನ್ಕೊಳ್ತಿದ್ದ ಹಾಗೆ ಆಗ್ತಾನೆ ನೋಡಿ ಬಂದ ಅರ್ಜುನ ಮತ್ತು ಧರ್ಮರ ದೃಶ್ಯ ಮನಸ್ಸಲ್ಲಿ ತಿರುವು ಹಾಕೊಳ್ಳೋಕ್ಕೆ ಶುರು ಆಗತ್ತೆ ಅವನಿಗೆ. ತಾನು ಕೃಷ್ಣನ ಜೊತೆಗೆ ಉಪಪ್ಲವ್ಯಕ್ಕೆ ಬಂದು ಸೇರ್ಕೊಂಡಾಗ ಕಾಣ್ತಿದ್ದ ಪಂಚಪಾಂಡವರಿಗೂ ಈಗ ಯುದ್ಧ ನಡೀತಾ ನಡೀತಾ ಸ್ಪಷ್ಟ ಆಗ್ತಿರೋ ವ್ಯಕ್ತಿಗಳ ಸ್ವರೂಪಗಳಿಗೂ ವ್ಯತ್ಯಾಸ ಇದೆ ಅಂತ ಅವನಿಗನ್ಸುತ್ತೆ. ಮಾತು ಕಡಿಮೆಯಾದಂತಹ ನಕುಲ ಮತ್ತು ಸಹದೇವರು ಅಸಮಶೂರರೇನಲ್ಲ, ಆದರೆ ದೃಢ ಮನಸ್ಕರು, ಅವರು ಪುಕ್ಕಲರಲ್ಲ. ವಿನಾಕಾರಣ ಜೀವ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಇರುವಾಗ ಮಾತ್ರ ಯುದ್ಧರಂಗದಿಂದ ಹಿಂದಕ್ಕೆ ಬರ್ತಾರೆ. ಆದರೆ ಸ್ವಲ್ಪ ವಿಶ್ರಾಂತಿ ತಗೊಳ್ತಾರೆ, ಮತ್ತೆ ಆಯಕಟ್ಟಿನ ಜಾಗ ಹಿಡಿದು ನುಗ್ಗುತ್ತಾರೆ. ಸಾವಧಾನಿಗಳೇ ಅವರು, ಆದರೂ ಕೂಡ ಮೆಚ್ಚಬಹುದಾದಂತಹ ವೀರಯೋಧರು.
ಇನ್ನು ವೀರನಾದರೂ ಅರ್ಜುನನ ಭಾವ ಚಾಂಚಲ್ಯ ಈ ಮಟ್ಟದ್ದು ಅಂತ ತಾನು ಕಲ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇರಲಿಲ್ಲ ಅಲ್ವಾ? ಧರ್ಮಜ ಕೂಡ ತಾನು ಬಗ್ಗದಷ್ಟು ದುರ್ಬಲ ಮನಸ್ಸಿನವನೇನಲ್ಲ. ಜೂಜಿನ ವ್ಯಸನದಲ್ಲಿ ತನಗಿರೋ ದೌರ್ಬಲ್ಯ ಅವನಿಗೆ ಗೊತ್ತಾಗಿದೆ. ಆದರೆ ಅರ್ಜುನನ ಹಾಗೆ ಅವನಿಗೆ ಅಳತೆ ಮೀರಿದ ಸ್ವಜನ ಪ್ರೀತಿ ಇಲ್ಲ. ಭೀಷ್ಮನನ್ನ ನಾಳೆ ಕೊಲ್ಲಲೇಬೇಕು ಅಂತ ಅವನು ದೃಷ್ಟದ್ಯುಮ್ನನಿಗೆ ಸೂಚನೆ ಕೊಟ್ಟಿದ್ದ. ಹಾಗೆ ದ್ರೋಣನನ್ನ ಮುಗಿಸದೆ ಗತ್ಯಂತರವೇ ಇಲ್ಲ ಅಂತಲೂ ಸಾರಿದ್ದ. ಈಗ ಕರ್ಣನ ಸಾವು ಆಗ್ಬೇಕು ಅಂತ ನಿರೀಕ್ಷೆ ಮಾಡ್ತಾ ಇದ್ದಾನೆ. ಸ್ವತಃ ಸಾಧಿಸುವಂತಹ ಶಾರೀರಿಕ ಶಕ್ತಿ, ಯುದ್ಧ ಸಾಮರ್ಥ್ಯ ಎರಡೂ ಅವನಿಗಿಲ್ಲ ಅಂತ ಅನ್ಕೊಳ್ತಿರುವಾಗ್ಲೇನೆ ಭೀಷ್ಮರು ನಿವೃತ್ತರಾದಾಗಿಂದ ಇಲ್ಲಿವರೆಗೂ ನಡೆದ ಘಟನೆಗಳು ಕರ್ಮವನ್ನು ಅನುಸರಿಸಿ ಸಾರಿ ಕ್ರಮವನ್ನು ಅನುಸರಿಸಿ ಸ್ಥೂಲವಾಗಿ ನೆನಪಲ್ಲಿ ಮರುಕಳಿಸುತ್ತವೆ. ಧರ್ಮಜನನ್ನ ಸೆರೆ ಹಿಡಿಯೋದೆ ತನ್ನ ಸೇನಾಪತಿತ್ವದ ಪ್ರಥಮ ಗುರಿ ಅಂತ ತಿಳ್ಕೊಂಡಿದ್ದ ದ್ರೋಣ ದುರ್ಯೋಧನನಿಗೆ ಆಶ್ವಾಸನೆ ಕೊಟ್ಟಿದ್ದ. ಅದು ನಮ್ಮ ಗೂಢಚಾರರಿಂದ ಈ ಧರ್ಮಜನಿಗೆ ತಿಳಿದು ಬಿಟ್ಟಿದ್ದು. ಹಾಗಾಗಿ ಅವನು ಹೆದರು ಬಿಟ್ಟಿದ್ದ. ಅರ್ಜುನ, ನೀನ್ ನನ್ನ ಹತ್ರನೇ ಇರಬೇಕು, ಯಾವ ತಂತ್ರದಲ್ಲಿ ಈ ಆಚಾರ್ಯರು ನನ್ನನ್ನು ನನ್ನ ದಳವನ್ನ ಸುತ್ತುವರೆದು ಸೆರೆ ಹಿಡಿದು ಬಿಡ್ತಾರೋ ಏನೋ ಅಂತ ಹೇಳ್ಬಿಟ್ಟು ಅಂತಿದ್ದ. ಅರ್ಜುನನನ್ನ ಇವನಿಂದ ಬೇರೆ ಕಡೆ ಎಳಿಬೇಕು ಅಂದ್ಬಿಟ್ಟು ಸಂಶಪ್ತಕರ ದಳವನ್ನ ಬೇರೆಯಾಗಿ ಕಳಿಸಿ ಅರ್ಜುನನಿಗೆ ನೀನ್ ಗಂಡಸೆ ಆದ್ರೆ ಬಂದು ಕಾಯಿ ಅಂತ ಸವಾಲು ಹಾಕಿಸಿ ಎಲ್ಲ ಮಾಡಿದ್ರು. ಕೃಷ್ಣ ಎಷ್ಟು ಬೇಡ ಅಂದ್ರೂ ಅವನು ಕೇಳದೆ ಸವಾಲನ್ನು ಸ್ವೀಕರಿಸ್ದ, ಪ್ರತ್ಯೇಕವಾಗಿ ಹೊರಳ್ದ. ಅವನಿಗೆ ಈಗ ಅಣ್ಣನ ರಕ್ಷಣೆಗಿಂತ ತನ್ನ ಗಂಡಸುತನದ ಕೀರ್ತಿನೇ ಹೆಚ್ಚಾಯಿತು. ಈ ಕಡೆ ದ್ರೋಣ ಸೆರೆ ಹಿಡಿಯುವಂತಹ ತಂತ್ರದ ಚಕ್ರವ್ಯೂಹವನ್ನು ಭೇದಿಸೋ ಕುಶಲತೆ ನಮ್ಮ ಕಡೆ ಬೇರೆ ಯಾರಿಗೂ ಇಲ್ಲದೆ ಆ ಯುವಕ ಅಭಿಮನ್ಯು ಅಲ್ಲಿಗೆ ಹೋದ, ಸತ್ತ. ಅವನನ್ನ ಸಾಯಿಸಕ್ಕೆ ಕಾರಣನಾದ ಜಯದ್ರಥನನ್ನ ನಾಳೆ ಸಂಜೆ ಒಳಗೆ ಕೊಲ್ವೆ ಅಂದ್ಬಿಟ್ಟು ಅರ್ಜುನ ಮುಂದಾಗಬಹುದಾದಂತಹ ಸಾಧ್ಯ ಸಾಧ್ಯತೆಗಳನ್ನ ಯೋಚನೆ ಮಾಡದೆ ಪ್ರತಿಜ್ಞೆ ಮಾಡೇ ಬಿಟ್ಟ. ಈ ಅರ್ಜುನನ ಸ್ವಭಾವ ಇಷ್ಟು ವರ್ಷ ನನಗೆ ಗೊತ್ತೇ ಇರ್ಲಿಲ್ವಲ್ಲ ಇದೆಲ್ಲ ಅಂತ ಯುಯುಧಾನ ಮನಸ್ಸಿನಲ್ಲಿ ಸಂಕಟ ಪಡ್ತಾ ಇರ್ತಾನೆ. ಆಗ ಆಕಾಶದಲ್ಲಿ ಹದ್ದುಗಳು ಹಾರೋದು ಕಾಣಿಸುತ್ತೆ. ಚಳಿಯ ರಾತ್ರಿ ಅಂತ ಹೇಳ್ಬಿಟ್ಟು ಎಲ್ಲೋ ವಿಶ್ರಾಂತಿಗೆ ಕೂತಿದ್ದು ಅಂತ ಕಾಣುತ್ತವೆ. ಅಥವಾ ರಾತ್ರಿಯನ್ನೆಲ್ಲ ಈ ಹೆಣಗಳ ಸುಗ್ಗಿಯಲ್ಲಿ ಕಳೆದು ಬೆಳಗಾದ್ಮೇಲೆ ಶರೀರದ ಲವಲವಿಕೆ ಬೇಕು ಅಂದ್ಬಿಟ್ಟು ಹಾರಾಡ್ಲಿಕ್ಕೆ ಶುರು ಮಾಡಿರಬಹುದು ಅನ್ನೋ ಒಂದು ಊಹೆ ಅವನಲ್ಲಿ ಹುಟ್ಕೊಳ್ಳುತ್ತೆ. ತಾನು ಕೂಡ ಬೇಗ ಯುದ್ಧಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎದ್ದು ಮುಖ ಪ್ರಕ್ಷಾಳನಾದಿಗಳನ್ನು ಮುಗಿಸ್ತಾನೆ. ಸ್ನಾನ ಮಾಡಲಿಕ್ಕೆ ಇಳಿದಾಗ ಕಾಲು, ಕೈ, ತೋಳು, ಮುಖ ಎಲ್ಲ ಚುರು ಚುರು ಉರಿಯೋಕ್ಕೆ ಶುರುವಾಗಿ ಸರಕ್ಕನೆ ಮೇಲ್ ಬರ್ತಾನೆ. ಏಕೆಂದ್ರೆ ಬಾಣಗಳು ಚುಚ್ಚಿ ಮೈ, ಕೈ, ಮುಖಗಳಲ್ಲಿ ಆಗಿರುವಂತಹ ಗಾಯಗಳು ಇರುತ್ತವೆ. ಜೊತೆಗೆ ಹೆದೆಯನ್ನ ಎಳೆದು ಎಳೆದು ಬಲಬೆರಳು ಮತ್ತು ಎಡಹಸ್ತದ ಚರ್ಮ ಕೂಡ ಕಿತ್ತು ಒಣಗೋಗಿರುತ್ತೆ, ಮತ್ತೆ ಕಿತ್ತಿರುತ್ತೆ. ಇದನ್ನೆಲ್ಲ ಅವನು ಮರ್ತೇ ಬಿಟ್ಟಿರ್ತಾನೆ.
ಈಗ ಅವನಿಗೆ ಖೇದ ಆಗಕ್ಕೆ ಶುರುವಾಗುತ್ತೆ. ತಂದಿದ್ದ ಹತ್ತಿ ವಸ್ತ್ರದಿಂದ ಉಪಾಯವಾಗಿ ನೀರನ್ನು ಒಣಗಿಸ್ಕೊಳ್ತಾನೆ. ಆನಂತರ ತನ್ನ ಗುಡಿಸಲಿಗೆ ಹೋಗ್ತಾನೆ. ಬಿಸಿ ರೊಟ್ಟಿ ತಿಂದು ನದಿಯನ್ನು ದಾಟಿ ರಥ ಹತ್ತಿದಾಗ ಸಾರಥಿ ಹೇಳ್ತಾನೆ, ನೋಡು, ಎರಡು ದಿನಕ್ಕೆ ಆಗುವಷ್ಟು ರೊಟ್ಟಿ, ಒಂದು ತಾಮ್ರದ ಬಿಂದಿಗೆಯಷ್ಟು ನೀರು ಇಟ್ಟಿದ್ದೀನಿ, ಜೊತೆಗೆ ಈ ತುಂಬಿಕೊಂಡಿರೋ ಬಾಣಗಳು ಸಾಕಾ ನೋಡು ಅಂದ್ಬಿಟ್ಟು ಯೂಧಾನನನ್ನ ಆ ಸಾರಥಿ ಕೇಳ್ತಾನೆ. ಈ ಕಡೆ ಹಸ್ತಿನಾವತಿಗೆ ಬರೋಣ. ಮತ್ತೆ ಸಂಜಯ ಧೃತರಾಷ್ಟ್ರನಿಗೆ ಯುದ್ಧದ ವರದಿಯನ್ನು ಒಪ್ಸಕ್ಕೆ ಬಂದು ನಿಂತಿರ್ತಾನೆ. ಅವನು ಹೇಳ್ತಾ ಇರ್ತಾನೆ, ಮಹಾರಾಜ, ಭೀಷ್ಮರ ಹತ್ತು ದಿನದ ಸೇನಾಪತಿತ್ವದ ಅವಧಿಯಲ್ಲಿ ಯಾವ ಪ್ರಮುಖರು ಸಾಯಲಿಲ್ಲ, ಬರೀ ಸೈನಿಕರ ತಲೆಗಳು ಉರುಳಿದ್ವು. ಆ ಮಹಾಸಮೂಹಕ್ಕೆ ಅಡುಗೆ ಮಾಡೋ ಮುನ್ನ ಆಡು ಕುರಿಗಳ ತಲೆ ಉರುಳುತ್ವಲ್ಲ, ಆ ಥರವೇನೆ ದೊಡ್ಡ ದೊಡ್ಡ ಮಹಾಸಮೂಹ ಸಾಯಕ್ಕೆ ಮುಂಚೆ ಈ ಸಣ್ಣ ಪುಟ್ಟ ಸೈನಿಕರು ಸತ್ರು. ಆದರೆ ದ್ರೋಣರ ನಾಲ್ಕೂವರೆ ದಿನಗಳ ಅವಧಿಯಲ್ಲಿ ಆ ಕಡೆಯ ಪ್ರಮುಖರ ತಲೆಗಳು ಉರುಳಿದೆ, ಜೊತೆಗೆ ಸಾಧಾರಣ ಯೋಧರ ಸಂಖ್ಯೆಯನ್ನು ಕೂಡ ಸಾಕಷ್ಟು ಉರುಳಿವೆ ಅಂತಾನೆ. ಸಂಜಯ ಮಾತನ್ನ ಆರಂಭ ಮಾಡಕ್ಕಷ್ಟು ಮಾಡಬೇಕು ಅನ್ಕೊಳ್ಳೋಷ್ಟರಲ್ಲಿ ಧೃತರಾಷ್ಟ್ರ ಮತ್ತೆ ಹೇಳ್ತಾನೆ, ಯಾರು ಯಾರ್ಯಾರ ಪ್ರಮುಖರು ಮೊದಲು ಹೇಳು ಅಂತ ಆತುರದಿಂದ ಕೇಳ್ತಾನೆ. ಹೇಳ್ತೀನಿ ಅಂತ ಹೇಳ್ಬಿಟ್ಟು ತಾನು ಹೇಳಕ್ ಹೊರಟಿದ್ದನ್ನ ಕ್ರಮ ತಪ್ಪಿಸಿದ್ನಲ್ಲ ಅಂತ ಹೇಳ್ಬಿಟ್ಟು ಸಂಜಯ ಒಂದು ಕ್ಷಣ ಸಿಡಿಮಿಡಿ ಗುಟ್ಕೊಳ್ತಾನೆ. ಆದ್ರೆ ಮರುಕ್ಷಣವೇ ಹೇಳ್ತಾನೆ, ಅರ್ಜುನನ ಮಗ ಅಭಿಮನ್ಯು ಸತ್ತ, ಭೀಮನ್ ಮಗ ಘಟೋದ್ಗಜ, ಆಚಾರ್ಯ ದ್ರೋಣ, ಸಿಂಧುರಾಜನಾದ ಜಯದ್ರಥ ಮತ್ತೆ ಇತರ ಕೆಲವು ಮಿತ್ರರಾಜರು ಅಂತ ಹೇಳ್ತಾ ಇದ್ದ ಹಾಗೇನೆ ಅಲ್ಲೇ ಇದ್ದ ಮಹಾರಾಣಿ ಗಾಂಧಾರಿ ಕೂಕೊಂತಾಳೆ, ಅಯ್ಯೋ ನನ್ನ ಮಗಳು ದುಶ್ಯಳೆಯ ಗಂಡನ ಅಂತ ಕೇಳಿದಾಗ ಹೌದು ಮಹಾರಾಣಿ ಅಂದ್ಬಿಟ್ಟು ಸಂಜಯ ಯಾವುದೇ ಒಂದು ಭಾವನೆ ಇಲ್ಲದೆ ನಿರ್ಭಾವುಕನಾಗಿ ಉತ್ತರ ಕೊಡ್ತಾನೆ. ಜೊತೆಗೆ ತನ್ನ ವರದಿಯ ಕ್ರಮಕ್ಕೆ ಧಕ್ಕೆ ಆಯ್ತಲ್ಲ ಅಂತ ಅವನಿಗೆ ಕಸಿವಿಸಿ ಆಗತ್ತೆ. ಯಾವನವನು ಕೊಂದಿದ್ದು ಅಂತ ಅವಳು ಸಿಟ್ಟಿನಿಂದ ಕೇಳಿದಾಗ ಶಾಂತವಾಗಿ ಇವನು ಹೇಳ್ತಾನೆ, ಅರ್ಜುನ ಅವನನ್ನ ಕೊಂದ, ತನ್ನ ಶಪಥವನ್ನ ಪೂರೈಸ್ಕೊಂಡ ಅಂತ. ಆಗ ಗಾಂಧಾರಿ ಹೇಳ್ತಾಳೆ, ನನ್ನ ಮಗಳನ್ನ ವಿಧವೆಯಾಗಿ ಮಾಡಿದ್ನಲ್ಲ ಅವನ ಹೆಂಡ್ತಿನೂ ವಿಧವೆ ಅಂತ ಹೇಳ್ಬಿಟ್ಟು ಗಾಂಧಾರಿ ಒಂದು ರೀತಿಯ ಶಾಪ ಕೊಡೋಳ ಹಾಗೆ ಹೇಳ್ತಾಳೆ. ಮರುಕ್ಷಣವೇ ಆ ಶಾಪ ಶೋಕಕ್ಕೆ ತಿರುಗುತ್ತೆ. ಧೃತರಾಷ್ಟ್ರನ ಕರಳು ಕೂಡ ಕರಗತ್ತೆ. ರಾತ್ರಿಯ ಹಣತೆ ಗೂಡಿನಲ್ಲಿ ಮೌನವಾಗಿ ಉರಿತಿರುತ್ತೆ. ವಿದುರ ಕಂಬಕ್ಕೆ ಮರುಕೊಂಡು ಕೂತಿರ್ತಾನೆ. ವಿದುರ, ನೀನಾದ್ರೂ ಇವಳು ಸಮಾಧಾನ ಹೇಳ್ಬಾರ್ದೆ ಅಂತ ಧೃತರಾಷ್ಟ್ರ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ನೋಡು, ಶಾಪ ಹಾಕ್ತಾ ಹಾಕ್ತಾ ತಾನೇ ಸಮಸ್ಥಿತಿಗೆ ಬರ್ತಾಳೆ. ಇನ್ನು ಆ ಹುಡುಗ ಅಭಿಮನ್ಯುವಿನ ಹೆಂಡತಿ, ಘಟೋತ್ಕಚನ ಹೆಂಡತಿಯರು ಇವರು ವಿಧವೆಯರಾದ್ರಲ್ಲ, ಜೊತೆಗೆ ಇದುವರೆಗೂ ಸತ್ತಿರೋ ಲೆಕ್ಕ ಇಲ್ದಿರೋಷ್ಟು ಸೈನಿಕರ ಹೆಂಡರು, ಮಿತ್ರರಾಜರ ಹೆಂಡರು ಅವರು ಕೂಡ ಮುಂಡೆಯರಾಗಿದ್ದಾರೆ. ದೇವಿ, ಹಲವಾರು ದೇಶಗಳ ತಮ್ಮ ತಮ್ಮ ಮನೆಗಳಲ್ಲಿ ಕೂತ್ಕೊಂಡು ಅಥವಾ ಹೊಲಗದ್ದೆಗಳಲ್ಲಿ ದುಡಿತಾ ಇರೋ ಆ ಅಸಂಖ್ಯ ಹೆಂಗಸರ ವೈಧವ್ಯ ಒಂದೇ ಕದನ ಕ್ಷೇತ್ರದಲ್ಲಿ ಯಾವ ಕ್ರಮದಲ್ಲಿ ಆಯಿತು ಕೇಳೋಣ ಅಂದ್ಬಿಟ್ಟು ವಿದುರ ಹೇಳ್ತಾನೆ. ಅಂದ್ರೆ ನಿನ್ನ ಮಗಳು ಮಾತ್ರನೇ ಅಲ್ಲ ವಿಧವೆ ಆಗಿರೋದು, ಇನ್ನು ಅಸಂಖ್ಯಾತ ಹೆಣ್ಣು ಮಕ್ಕಳು ಕೂಡ ತಮ್ಮ ತಮ್ಮ ಗಂಡಂದರನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ವಿದುರ ಸೂಚ್ಯವಾಗಿ ಹೇಳ್ತಾನೆ. ಇವನ ಮಾತಿನಿಂದ ಗಾಂಧಾರಿ ದ್ರೌಪದಿಗೆ ಹಾಕಕ್ಕೆ ಹೊರಟಿದ್ದ ಶಾಪವನ್ನ, ಅರ್ಜುನನಿಗೆ ಹಾಕಕ್ಕೆ ಹೋಗಿದ್ದ ಶಾಪವನ್ನ ನಿಲ್ಲಿಸ್ತಾಳೆ. ಅವಳ ಕೆಂಪು ಮುಖ ಮತ್ತಷ್ಟು ಕೆಂಪಗಾಗಿರುತ್ತೆ. ದೀಪದ ಬೆಳಕಲ್ಲಿ ಅವಳನ್ನ ವಿದುರ ಮತ್ತು ಸಂಜಯ ಇಬ್ರು ನೋಡ್ತಾ ಇರ್ತಾರೆ. ತಕ್ಷಣ ವಿದುರ ಹೇಳ್ತಾನೆ, ಸಂಜಯ ಮುಂದೇನಾಯ್ತು ಹೇಳು ಅಂತ ಕೇಳಿದಾಗ ಸಂಜಯ ಮುಂದುವರಿಸ್ತಾನೆ. ಸೇನಾಪತಿ ಪಟ್ಟ ಕಟ್ಟಿಕೊಂಡ ನಂತರ ದ್ರೋಣರ ಮುಖದಲ್ಲಿ ಕೃತಜ್ಞತೆ ಮತ್ತು ಧನ್ಯತೆಯ ಭಾವ ಮೂಡ್ಬಂತು. ಮಹಾರಾಜ, ನೀನ್ ತೋರಿಸಿರೋ ಈ ಗೌರವಕ್ಕೆ ಪ್ರತಿಯಾಗಿ ನಾನು ನಿಂಗೆ ಏನು ಕೊಡ್ಲಿ ಅಂತ ಅವ್ರು ಕೇಳಿದ್ರು. ಹೆಚ್ಚೇನು ಬೇಡ ಗುರುಗಳೇ, ಧರ್ಮಜನನ್ನ ಸೆರೆ ಹಿಡಿದು ತರಿಸ್ಬಿಡಿ, ಅವನ ಜೀವಕ್ಕೆ ನಾನು ಏನು ಕೇಡು ಮಾಡೋದಿಲ್ಲ. ಆದರೆ ಆ ನಂತರ ಈ ಯುದ್ಧವನ್ನು ನಿಲ್ಲಿಸಿ ಶಾಂತಿಯನ್ನು ಹೇಗೆ ಸಾಧಿಸಬಹುದು ಅಂತ ನಾನು ನಿಶ್ಚಯಿಸ್ತೀನಿ ಅಂತ ಮಹಾರಾಜ ಹೇಳ್ದ. ಈ ಮಹಾರಾಜನ ಕೋರಿಕೆಯನ್ನ ಅವರು ಕೂಡ ಮೆಚ್ಚಿಕೊಂಡ್ರು. ಯುದ್ಧದಲ್ಲಿ ಗೆದ್ದು ತರಿಸಿದ ನಂತರ ಅವನ ಪಾಲಿನ ರಾಜ್ಯವನ್ನ ಕೊಟ್ಟು ಕಳಿಸುವಂತಹ ಕ್ಷತ್ರಿಯೋಚಿತ ಔದಾರ್ಯ ತೋರಿಸೋದಲ್ವ ಮಹಾರಾಜನ ಉದ್ದೇಶ. ಸರಿ, ಧರ್ಮಜನನ್ನ ಸೆರೆಯ ಹಿಡಿಯೋದೇನೆ ನಮ್ಮ ಉದ್ದೇಶ. ಅದಕ್ಕೆ ತಕ್ಕ ಹಾಗೆ ನಾನೊಂದು ವ್ಯೂಹವನ್ನು ರಚಿಸ್ತೀನಿ, ಅದರ ಮರ್ಮವನ್ನ ನೀವೆಲ್ಲ ಸರಿಯಾಗಿ ತಿಳ್ಕೊಂಡು ಯುದ್ಧ ಮಾಡಬೇಕು ಅಂತ ಆಚಾರ್ಯರು ನಮ್ಮ ಕಡೆಯ ದಳಪತಿಗಳಿಗೆಲ್ಲರಿಗೂ ವಿವರಿಸಿದ್ರು. ದಳಪತಿಗಳು ತಮ್ಮ ಅಧೀನ ಮುಖ್ಯರಿಗೆ ತಂತ್ರದ ಮುಖ್ಯ ಭಾಗಗಳನ್ನ ಹೇಳ್ಕೊಟ್ರು. ಅದರ ಹೆಸರು ಚಕ್ರವ್ಯೂಹ ಅಂತೆ. ಆದ್ರೆ ಒಂದು ಅಡಚಣೆ ಏನು ಅಂತಂದ್ರೆ, ತಾವು ತಿಳಿದಿದ್ದ ವ್ಯೂಹ ತಂತ್ರಗಳನ್ನೆಲ್ಲ ದ್ರೋಣರು ಅರ್ಜುನನಿಗೆ ಮೊದಲೇ ಹೇಳ್ಕೊಟ್ಟಿದ್ರು. ಅವನು ಈ ರೀತಿಯನ್ನು ನೋಡಿದ ತಕ್ಷಣ ಅದಕ್ಕೆ ಸಿಕ್ಕದ ಹಾಗೆ ಆರಂಭದಿಂದಲೇ ರಚನೆಯನ್ನ ಒಡೆದು ಒಡೆದು ನುಗ್ಗಬಹುದು. ಅಲ್ಲದೆ ಅವನ ರಥ ನಡೆಸುವಂತಹ ಕೃಷ್ಣನಿಗೂ ಕೂಡ ಚುರುಕು ಬುದ್ಧಿ, ಅವನಿಗೂ ನಮ್ಮ ತಂತ್ರ ತಿಳಿಬಹುದು. ಅವನು ನಮ್ಮ ವ್ಯೂಹ ನಮಗೆ ಹಾನಿ ಆಗೋ ಹಾಗೆ ಪ್ರತಿತಂತ್ರ ಮಾಡಬಹುದು. ಆದ್ರಿಂದ ಏನಾದರೂ ತಂತ್ರವನ್ನ ಮಾಡಿ ಅರ್ಜುನ ಮತ್ತು ಕೃಷ್ಣರನ್ನ ಈ ಯುದ್ಧದಿಂದ ದೂರ ಎಳೆದು ಬಿಡಬೇಕು. ಅದಕ್ಕೆ ಏನ್ ಮಾಡೋದು ಅಂತ ದ್ರೋಣರು ಯೋಚನೆ ಮಾಡಿದ್ರು.
ತ್ರಿಗರ್ತದ ರಾಜನಾದ ಸುಶರ್ಮ ಮತ್ತು ಅವನ ತಮ್ಮಂದಿರಾದ ಸತ್ಯೇಶು, ಸತ್ಯಕರ್ಮ, ಸತ್ಯದೇವ, ಸತ್ಯರಥ ಈ ಐದು ಜನವು ನಮ್ಮ ಮಹಾರಾಜರಿಗೇನೆ ಆಪ್ತರು. ಇನ್ನೇನು ಮಾರನೇ ದಿವಸ ಬೆಳಗ್ಗೆ ಯುದ್ಧ ಆರಂಭ ಆಗ್ಬೇಕು ಅನ್ನೋವಾಗ ಅವರಲ್ಲಿ ಹಿರಿಯನಾದ ಸುಶರ್ಮ, ನೀನು ಗಂಡಸಾದ್ರೆ ಈಗ ನನ್ನ ಜೊತೆಗೆ ಪ್ರತ್ಯೇಕ ಯುದ್ಧಕ್ಕೆ ಬಾ ಅಂತ ಅರ್ಜುನನ್ಗೆ ಸವಾಲನ್ನ ಹಾಕ್ಲಿ. ಇಂಥ ಸವಾಲನ್ನ ಅಲಕ್ಷ್ಯ ಮಾಡೋದು ಅರ್ಜುನನ್ಗೆ ಸಾಧ್ಯನೇ ಇಲ್ಲ, ಏಕೆಂದ್ರೆ ಅವನ ಸ್ವಭಾವನೇ ಅಂಥದ್ದು. ಆಗ ಅರ್ಜುನ ಮತ್ತು ಅವನಿಗೆ ಸಾರಥಿಯಾಗಿರೋ ಕೃಷ್ಣ ಇವರಿಬ್ರು ಕದನದ ಮುಖ್ಯ ರಂಗದಿಂದ ದೂರ ಆಗ್ತಾರೆ. ಉಳಿದ ಯಾರಿಗೂ ಈ ವ್ಯೂಹದ ತಂತ್ರ ತಿಳಿಯೋದಿಲ್ಲ. ಧರ್ಮಜನನ್ನ ಸೆರೆ ಹಿಡಿಯೋದು ಅನುಮಾನಾತೀತ ಅಂತ ಮುನ್ನಾಲೋಚಿಸಿ ಅದರಂತೆಯೇ ಇವರು ಮಾಡಿದ್ರು ಅಂತ ಹೇಳ್ತಾನೆ. ಬೇಷ್, ಹಾಗೆ ಆಯ್ತಾ, ಸೆರೆಯಲ್ಲಿರುವ ಅವನನ್ನ ನನ್ನ ಮುಂದೆ ಕರ್ಕೊಂಬಂದು ನಿಲ್ಲಿಸ್ರಿ ಅಂತ ಇದ್ದಕ್ಕಿದ್ದಾಗೆ ಧೃತರಾಷ್ಟ್ರ ಉತ್ಸುಕತೆಯಿಂದ ಹೇಳ್ತಾನೆ. ಆಗ ಸಂಜಯ ಹೇಳ್ತಾನೆ, ಇಲ್ಲ, ಸೆರೆ ಹಿಡಿಲಿಕ್ಕೆ ಆಗ್ಲಿಲ್ಲ, ಬೇರೆ ಅನಿರೀಕ್ಷಿತ ಘಟನೆಗಳು ನಡೆದ್ವು. ಅರ್ಜುನ ಅಂತೂ ತ್ರಿಗರ್ತದ ಬಹಿರಂಗರ ಸವಾಲನ್ನು ಕೇಳಿದ ತಕ್ಷಣ ತನ್ನ ದಳದ ಜೊತೆಗೆ ಆ ಕಡೆಗೆ ಹೊರಟು ಹೋದ. ಅದು ಸಾಕಷ್ಟು ದೂರ ಇತ್ತು. ಮುರಿದ ರಥ, ಬಾಣಗಳ ಚೂರುಗಳು, ಹೆಣಗಳ ವಾಸನೆಯ ನಾಲ್ಕು ದಿಣ್ಣೆ ಇಳುವುಗಳನ್ನು ದಾಟಿ ಅದರ ಆಚೆ ಇದ್ದಂತಹ ಖಾಲಿ ಬಯಲಿನಲ್ಲಿ ಬಹಿರಂಗ ಸವಾಲು ಹಾಕಿದವ್ರ ಜೊತೆಗೆ ಪೌರುಷ ಸ್ಥಾಪಿಸಕ್ಕೆ ಅಂತ ಅರ್ಜುನ ಆ ಕಡೆ ಹೊರಟ. ಈ ಕಡೆ ಇದು ಇಂಥದೇ ಒಂದು ವ್ಯೂಹ ಅನ್ನೋ ಒಂದು ಸುಳುವು ಪಾಂಡವ್ರಿಗೂ ತಿಳಿದು ಬಿಡ್ತು. ತಿಳಿದಿರೋ ಅದನ್ನು ನಾವು ಭೇದಿಸಕ್ಕೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಧರ್ಮಜ ತನ್ನ ದಳದ ಜೊತೆಗೆ ಹಿಂದೆ ನಿಂತ್ಕೊಂಡ್ಬಿಟ್ಟ. ಆದ್ರೆ ಪ್ರವೇಶ ಮಾಡದೇ ಇದ್ರೆ ಕ್ಷತ್ರಿಯ ಸಮೂಹದಲ್ಲಿ ಅಪಹಾಸ್ಯಕ್ಕೆ ಗುರಿ ಆಗ್ತೀವಲ್ಲ ಅನ್ನೋ ಚಿಂತೆ ಅವ್ರದ್ದಾಗಿತ್ತು. ನಕುಲ, ಸಹದೇವ, ಯುಯುಧಾನ, ಧೃಷ್ಟದ್ಯುಮ್ನ ಮೊದಲಾದವರೆಲ್ರಿಗೂ ದಿಕ್ಕೆ ತೋಚಲಿಲ್ಲ. ಆದ್ರೆ ಭೀಮ ಮಾತ್ರ ಹಿಂತೆಗೆಲಿಲ್ಲ. ಶತ್ರುಗಳು ಬಯಸೋ ರೀತಿಯಲ್ಲೇ ಭೇದಿಸ್ಬೇಕು ಅಂತೇನಿಲ್ವಲ್ಲ, ವ್ಯೂಹ ಭೇದನ ನಮ್ಮ ಗುರಿ ಆಗಬಾರ್ದು, ಸಿಕ್ಕಿದ ಕಡೆಯಿಂದ ಅವ್ರನ್ನ ಜಜ್ಜೋಣ ನಡೀರಿ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಮಗ್ಗುಲಿಗೆ ನಿಂತ್ಕೊಂಡು ನುಗ್ಗಿ ಹೊಡೆಯೋಕೆ ಅಂತ ಪ್ರಾರಂಭ ಮಾಡ್ದ. ಉಳಿದವರು ಅನುಮಾನಿಸ್ತಾ ನಿಂತ್ಕೊಂಡ್ರು. ಆಗ ಅರ್ಜುನನ ಮಗ ಅಭಿಮನ್ಯು ಮುಂದೆ ಬಂದ. ಈ ಚಕ್ರವ್ಯೂಹದ ತಂತ್ರ ನನಗೆ ಗೊತ್ತಿದೆ, ಉಪಪ್ಲಾವ್ಯದಲ್ಲಿ ನಮ್ಮಪ್ಪ ನನಗೆ ಮರಳ ಮೇಲೆ ಗೆರೆಗಳನ್ನು ಹಾಕಿ ಬರೆದು ಅದರ ವಿವರಗಳನ್ನು ಹೇಳ್ಕೊಟ್ಟಿದ್ದಾನೆ. ನಾನು ನುಗ್ತೀನಿ, ನನ್ನನ್ನು ನೀವೆಲ್ಲ ಅನುಸರಿಸಿ ಅಂತೇಳಿ ಹೇಳ್ದ. ಸಣ್ಣ ಯುವಕ, ಆದ್ರೆ ಬಹಳ ಅತಿ ಉತ್ಸಾಹಿ ಅವನು. ಬಿಲ್ಲು ಗೋಲಾಕಾರಕ್ಕೆ ಬರುವಂತೆ ಎದೆ ಎಳೆದು ಅವನು ಹೊಡಿತಿದ್ದ. ತತ್ಕ್ಷಣತೆ ಅವನಪ್ಪನ ಕೈಲಿ ಮಾತ್ರ ಸಾಧ್ಯ, ಅಷ್ಟು ಅವನು ಚತುರ.
ಗುರಿನೂ ಕೂಡ ಅಷ್ಟೇ ಖಚಿತವಾಗಿತ್ತು. ಸ್ವಲ್ಪ ಹೊತ್ತು ಧರ್ಮಜ ಅವನ ಮಾತಿಗೆ ಅನುಮಾ ಅವಮಾನಿಸ್ ಅನುಮಾನಿಸಿದ್ನಂತೆ. ಆದರೆ ಈಗ ಮಾನದ ಪ್ರಶ್ನೆ, ಅವನನ್ನ ಮುಂದೆ ಬಿಟ್ಕೊಂಡು ಇವರೆಲ್ಲರೂ ಹೊರಟು ನಿಂತರು. ದಿಕ್ಕು ತಪ್ಪಿಸೋದೇನೆ ಈ ಚಕ್ರವ್ಯೂಹದ ವಿಶೇಷವಾದ ಗುಣ. ಅಭಿಮನ್ಯು ಅದನ್ನ ಭೇದಿಸ್ತಾ ಮುಂದೆ ನಡೆದ. ಭೇದಿಸೋದು ಅಂದ್ರೇನು, ಬೇಕಂತೆ ಭೇದಿಸಿಕೊಂಡಂತೆ ಮಾಡಿಕೊಂಡು ಅವನನ್ನ ಒಳಗೆ ಸೇರ್ಕೊಳ್ಸ್ಕೊಂಡ್ರು ನಮ್ಮ ಕಡೆಯವರು. ಇನ್ನು ಈ ಕಡೆ ಧರ್ಮರಾಜನ ಎರಡು ಬದಿಗಳಿಗೂ ದ್ವಾರಕೆಯ ಯಾದವರ ಯುಧಾನ ದೃಷ್ಟದ್ಯುಮ್ನ ನಿಂತಿದ್ರು. ಹಿಂದ್ಗಡೆಗೆ ನಕುಲ, ಮುಂದ್ಗಡೆಗೆ ಸಹದೇವ ತಮ್ಮ ತಮ್ಮ ದಳಗಳ ಸುತ್ತ ಸುತ್ತುವರೆದ್ರು. ಹೀಗಾಗಿ ಆ ಧರ್ಮಜನನ್ನ ಸೆರೆ ಹಿಡಿಯೋದಕ್ಕೆ ಆಗ್ಲೇ ಇಲ್ಲ. ಈ ಕಡೆ ಒಳಗಡೆ ಸಿಕ್ಕಿದ್ದ ಅಭಿಮನ್ಯುವನ್ನು ಮಾತ್ರ ಅಪರಾಹ್ನದ ಹೊತ್ತಿಗೆ ಹೊತ್ತಿಗೆನೆ ಚಚ್ಚಿ ಉರುಳಿಸಿದ್ರು. ಅಭಿಮನ್ಯು ಆದರೂ ಏನು ಹೊಡೆದು ಉರುಳಿಸ್ದ ಅಂತ್ಯ. ಸಣ್ಣ ಪ್ರಾಯದ ಯುವಕರನ್ನ ಆರಿಸಿ ಆರಿಸಿ ತನ್ನದೇ ಒಂದು ದಳವನ್ನ ಅವನು ರಚನೆ ಮಾಡ್ಕೊಂಡಿದ್ನಂತೆ. ಅದು ಅವರು ಉಪಪ್ಲಾವ್ಯದಲ್ಲಿ ಇದ್ದಾಗ್ಲೇನೆ. ಎಲ್ಲರೂ ಇಪ್ಪತ್ತು ಅಥವಾ ಅದಕ್ಕಿಂತ ಕಡಿಮೆ ವಯಸ್ಸಿನ ಮರಿಗಳು. ಅಪಾಯ ಸ್ಪಷ್ಟವಾಗಿ ಎದುರಿಗೆ ಕಾಣಿಸ್ತಿದ್ರು ಕೂಡ ಕಣ್ಣು ಮುಚ್ಚಿ ನುಗ್ಗುವಂತಹ ಉತ್ಸಾಹ ಅವರಲ್ಲಿ ಇತ್ತು. ಹಿರಿಯರ ಹಾಗೆ ಹಿಂದು ಮುಂದೆ ನೋಡೋ ನಿಧಾನ ಅವರಲ್ಲಿ ಇರಲಿಲ್ಲ. ತಾವು ನುಗ್ಗುತ್ತಾ ಇರೋದು ಚಚ್ಚಿ ಉರುಳಿಸಕ್ಕೆ ಅನ್ನೋ ಒಂದು ಮಿತಿ ಕಾಣದ ಆವೇಶ ಅವರಲ್ಲಿತ್ತು. ಗೆಲ್ಲೋದು, ಪಲ್ಲೋವು, ಕೌಶಲ ಮೆರೆಯೋದು, ಕ್ಷತ್ರಿಯ ಸಮುದಾಯದಿಂದ ವಾಹ್ ಅನ್ನಿಸ್ಕೊಳ್ಳೋದು, ಈ ಘನತೆ ಗಾಂಭೀರ್ಯಗಳ ಭಾರ ಹೊರೋ ಚಪಲ ಇಲ್ಲದಂತಹ ಆವೇಶ ಅವರಲ್ಲಿತ್ತು. ಎಲ್ಲರೂ ಅಷ್ಟೆ. ವ್ಯೂಹದ ವಾರದಲ್ಲಿದ್ದ ಜಯದ್ರಥನನ್ನ ಕಂಡ ತಕ್ಷಣ ಅಭಿಮನ್ಯು ಹೇಳಬಿಟ್ಟ, ನನ್ನ ದೊಡ್ಡಮ್ಮನ್ನ ಅವಮಾನ ಮಾಡಿದವ್ ನೀನೇ ಏನೋ ಅಂದ್ಬಿಟ್ಟು ಒಂದು ಬಾಣವನ್ನ ಬಿಟ್ಟ. ಹುಡುಗರೆಲ್ಲರೂ ಒಂದೇ ಸಮನೆ ಆ ಕಡೆ ಹೊಡೆದ್ರು. ಜಯದ್ರಥ ಒಂದು ಮುಹೂರ್ತ ಸುಧಾರಿಸ್ಕೊಳ್ಬೇಕಾಯ್ತು. ಇವರು ಎಲ್ಲರೂ ಮುಂದೆ ನುಗ್ಗಿದ್ರು. ಇಕ್ಷ್ವಾಕು ವಂಶದ ರಾಜ, ಅವನ ಹೆಸರೇನೋ ಮರ್ತೋಯ್ತು ನನಗೆ, ಅವನನ್ನು ಕೂಡ ಸಣ್ಣ ತುಕಡಿ ಜೊತೆಗೆ ಕೊಂದು ಹಾಕಿದ್ರು. ಅಷ್ಟು ಜೋರಿನಿಂದ ಯುದ್ಧ ಮಾಡದೆ ಅಲಂಕಾರಕ್ಕಾಗಿ ನಿಂತಿದ್ದವನು ಶಲ್ಯ ಮಹಾರಾಜ. ಅವನು ಮದ್ರ ದೇಶದವನು. ಅವನಿಗೆ ಒಂದು ಬಾಣ ತಗುಲಿತು. ತಗುಲಿದ ತಕ್ಷಣವೇ ಅವನು ತಲೆ ತಿರುಗಿ ತನ್ನ ರಥದಲ್ಲಿ ಕುಸಿದು ಬಿದ್ದುಬಿಟ್ಟ. ಮುಂದೆ ನುಗ್ಗಿ ರಥದ ಅಂದ್ರೆ ರಥ ಸೇನೆಯಲ್ಲಿ ಮುಂದಿದ್ದಂತಹ ದ್ರೋಣರ ರಥವನ್ನ ಇವರು ಆಕ್ರಮಿಸ್ಕೊಂಡ್ರು. ಅದು ಚಲ್ಲಾಪಿಲ್ಲಿಯಾಗಿ ಕುದುರೆಗಳು ದಿಕ್ಕು ತಪ್ಪಿ ಹಿಡಿತ ತಪ್ಪಿ ಹೋದ್ವು. ಇವನು ಅರ್ಜುನನ ಮಗನಂತೆ ಅಂತ ಕೇಳಿದ ದ್ರೋಣರು ಒಂದು ಕ್ಷಣ ಅವನನ್ನು ದಿಟ್ಟಿಸಿ ನೋಡಿದ್ರು. ಶಹಬಾಸ್ ಅಂತ ಅಂದ್ರು. ಆಮೇಲೆ ಅವನನ್ನ ನುಗ್ಗಿ ಹೊಡೆಯೋ ಹಾಗೆ ದುರ್ಯೋಧನನಿಗೆ ಅವ್ರು ಹೇಳಿದ್ರು. ದುಶ್ಯಾಸನ ಸೋತು ಹೋದ. ಆಶ್ಚರ್ಯ ಮಾತು ಅಂದ್ರೆ ಕರ್ಣ ಕೂಡ ಅವನ ಜೊತೆಗೆ ಸೋತ. ಅದ್ಯಾಕೋ ಕರ್ಣ ಅಭಿಮನ್ಯುವನ್ನು ನೋಡೋದ್ರಲ್ಲೇನೆ ಹೆಚ್ಚು ತಲ್ಲೀನನಾಗ್ಬಿಟ್ಟಿದ್ದ. ಸರಿಯಾಗಿ ಬಿಲ್ಲನ್ನು ಹಿಡ್ಕೊಂಡ್ಲಿಲ್ಲ. ಆ ಹುಡುಗನ ರೂಪಿಗೆ ಅವನ್ ಮನಸೋತಿದ್ನೇನೋ ಅನ್ನೋ ಹಾಗೆ ನಿಂತುಬಿಟ್ಟಿದ್ದ.
ಆ ಹುಡುಗರಿಗೆ ಯಾರಾದ್ರೇನು ಸಿಕ್ಕಿದವರನ್ನ ಚಚ್ಚಿದ್ದೆ ಚಚ್ಚಿದ್ದು, ಜೊತೆಗೆ ಹೋಯಿ ಅಂತ ಉತ್ಸಾಹದಿಂದ ಕೂಗ್ತಿದ್ರು. ನಮ್ಮವ್ರು ಎಷ್ಟು ಜನ ಸತ್ರು ಗೊತ್ತಾ? ಮದ್ರಾಜ ರಾಜ ಶಲ್ಯನ ಒಬ್ಬ ಮಗ ಸತ್ತ, ಉಳಿದ ಎಷ್ಟೋ ರಾಜ್ಕುಮಾರರು ಸತ್ರು. ವೃಂದಾರಕ ಅನ್ನೋ ಒಬ್ಬ ರಾಜ, ಆಮೇಲೆ ಅಶ್ವಕೇತು, ಶತ್ರುಂಜಯ, ಚಂದ್ರಕೇತು, ಮೇಘವೇಗ, ಸುವರ್ಚ, ಸೂರ್ಯಭಾಸ, ಇನ್ನು ಯಾರ್ಯಾರೋ ಎಷ್ಟು ಹೆಸರು ಅಂತ ನೆನ್ಪಿಟ್ಕೊಳ್ಳಿ ಮಹಾರಾಜ. ಹಾ, ಮುಖ್ಯವಾದ ಮರೆತುಬಿಟ್ಟಿದ್ದೆ, ದುರ್ಯೋಧನ ಮಹಾರಾಜನ ಮಗ ಲಕ್ಷಣ. ಆಮೇಲೆ ಅಂತ ಸಂಜಯ್ ಇನ್ನು ಜ್ಞಾಪಕ ಮಾಡಬೇಕಾದ್ರೆ ಧೃತರಾಷ್ಟ್ರ ಗಟ್ಟಿಯಾಗಿ ಕೂಕ್ಕೊಂತಾನೆ, ಏನೋ ನನ್ನ ಮೊಮ್ಮಗ ಲಕ್ಷ್ಮಣ ಲಕ್ಷಣನ ಅಂತ ಕೂಕ್ಕೊಂತಾನೆ. ಅರೆ, ತಾನು ಯಾರು ಹೇಳ್ತಾ ಇದ್ದೀನಿ ಅನ್ನೋದನ್ನ ಮರೆತು ಆ ಮಾತನ್ನ ಹೇಳ್ತಾ ಇದ್ದ ಸಂಜಯ, ಹೌದು ಹೌದು, ಆಮೇಲೆ ಈ ಹುಡುಗರ ದಳದ ಹೊಡೆತ ತಡಿಲಾರ್ದೆ ಶಕುನಿ ಒಂದು ಸೂಚನೆಯನ್ನ ಕೊಟ್ಟ ಅಂತೇಳಿ ಹೇಳ್ತಾನೆ. ಆಗ ನಿಲ್ಸು ನಿಲ್ಸು ಸಂಜಯ, ವರದಿಯನ್ನ ನಿಲ್ಲಿಸ್ಬಿಡು ಅಂತ ಧೃತರಾಷ್ಟ್ರ ಮತ್ತೊಮ್ಮೆ ಕೂಕ್ಕೊಂಡಾಗ ಗಾಂಧಾರಿ ಎರಡು ತುಟಿಗಳನ್ನು ಕೂಡಿಸಿ ಬಿಗಿ ಹಿಡಿದು ಅಳ್ತಾ ಇರ್ತಾಳೆ. ಏಕೆಂದ್ರೆ ಆವತ್ತಿನ ದಿನದ ವರದಿನಲ್ಲಿ ಸತ್ತಿರೋದು ಅವಳ ಅಳಿಯ ಮತ್ತು ಮೊಮ್ಮಗ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.